Hosangara ಪಟ್ಟಣದ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಏರ್ಪಡಿಸಿದ್ದ ಪಂಡಿತ್ ದೀನ್ದಯಾಳ್ ಉಪಾಧ್ಯಾಯರವರ 108ನೇ ಜನ್ಮದಿವಸ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ಅವರು, ಈ ಸಂದರ್ಭದಲ್ಲಿ ಮುಡಾ ಹಗರಣದಲ್ಲಿ ಸಿಲುಕಿಕೊಂಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿದರು. ಇಷ್ಟು ದಿನ ನನ್ನ ಮೇಲೆ ತನಿಖೆಯನ್ನೇ ಮಾಡಬಾರದು ಎನ್ನುತ್ತಿದ್ದ ಸಿದ್ದರಾಮಯ್ಯ ಹೈಕೋರ್ಟ್ ಆದೇಶದ ನಂತರ ಈಗ ಯಾವುದೇ ತನಿಖೆ ಎದುರಿಸಲು ಸಿದ್ಧ ಎನ್ನುತ್ತಿದ್ದಾರೆ. ಮುಡಾ ಹಗರಣದ ನಂತರ ಸಿದ್ದರಾಮಯ್ಯ ಇಮೇಜ್ ಸಂಪೂರ್ಣವಾಗಿ ನೆಲಕಚ್ಚಿದೆ. ತನಿಖೆ ನಡೆದು ಸಿದ್ದರಾಮಯ್ಯ ಶುದ್ಧರಾಮಯ್ಯ ಆಗಿ ಹೊರಬರಲಿ, ಅನಂತರ ಅವರು ಮತ್ತೆ ಬೇಕಿದ್ದರೆ ಸಿಎಂ ಕುರ್ಚಿ ಮೇಲೆ ಕೂರಲಿ. ಈ ಕಳಂಕ ಹೊತ್ತು ಅಧಿಕಾರ ನಡೆಸುವಂತಹದ್ದು ಒಳ್ಳೆಯದಲ್ಲ ಎನ್ನುವುದು ನಮ್ಮ ಅಭಿಪ್ರಾಯ ಎಂದು ಶಾಸಕ ಆರಗ ಜ್ಞಾನೇಂದ್ರ ಅಭಿಪ್ರಾಯಪಟ್ಟರು.
ರಾಜ್ಯಪಾಲರಿಗೆ ಖಂಡಿತವಾಗೂ ಇಂಥ ಆದೇಶವನ್ನು ಕೊಡುವಂಥ ಹಕ್ಕಿದೆ ಮತ್ತು ಆದೇಶವನ್ನು ಕೊಡಬೇಕು, ಎನ್ಕ್ವೈರಿ ಆಗಲೇಬೇಕು ಅಂತೇಳಿ ಹೇಳಿ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ನಿನ್ನೆಯವರೆಗೆ ನನ್ನ ಮೇಲೆ ಎನ್ಕ್ವೈರಿನೇ ಮಾಡಬಾರ್ದು ಅಂತೇಳಿ ಹೇಳಿ ಹೇಳ್ತಾ ಇದ್ದಂಥ ಸಿದ್ದರಾಮಯ್ಯನವರು ನಿನ್ನೆ ಮಧ್ಯಾಹ್ನದ ಮೇಲೆ ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ಯಾವುದೇ ಎನ್ಕ್ವೈರಿಯನ್ನು ಎದುರಿಸಲಿಕ್ಕೆ ಸಿದ್ಧ ಅಂತ. ಇದುವರೆಗೂ ಎನ್ಕ್ವೈರಿ ನಂದು ಮಾಡಬಾರ್ದು ಅಂತ ಹೇಳಿದವರು ಎದುರಿಸ್ತೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಅವ್ರು ಎದುರಿಸಲಿ.
ಸಿದ್ದರಾಮಯ್ಯ ವಿರುದ್ಧ ಆರೋಪಕ್ಕೆ ಸಂಬಂಧಿಸಿದಂತೆ ನಿನ್ನೆ ಕೋರ್ಟಿನ ಆದೇಶ ಬಂದಿದೆ. ಅದರಲ್ಲಿ ಗುರುತಿಸುವಂತಹ ಅನೇಕ ಸಂಗತಿಗಳಿದ್ದು ಸಿದ್ದರಾಮಯ್ಯನವರು ತಲೆ ತಗ್ಗಿಸಬೇಕಾಗಿದೆ. ಇಷ್ಟು ವರ್ಷದ ನನ್ನ ರಾಜಕೀಯ ಜೀವನ ಪರಿಶುದ್ಧವಾಗಿದೆ, ನನ್ನ ಬಿಳಿ ಬಟ್ಟೆ ಮೇಲೆ ಕಪ್ಪು ಚುಕ್ಕೆ ಇಲ್ಲ ಎನ್ನುತ್ತಿದ್ದ ಸಿದ್ದರಾಮಯ್ಯ ವಿರುದ್ಧವೇ ತನಿಖೆ ಮಾಡಲು ಕೋರ್ಟ್ ಆದೇಶಿಸಿದೆ. ಇಷ್ಟು ದಿನ ಪರಿಶುದ್ಧ ರಾಜಕೀಯ ನಡೆಸಿದೆ ಎನ್ನುವವರು ಆತ್ಮಗೌರವ ಇದ್ದರೆ ಈಗ ಅದನ್ನು ಅನುಷ್ಠಾನಕ್ಕೆ ತರಬೇಕು ಎಂದು ಹೇಳಿದರು.
ಅದು ನಿನ್ನೆ ಕೋರ್ಟಿನ ಏನೋ ಆದೇಶ ಬಂದಿದೆ, ತೀರ್ಮಾನ ಬಂದಿದೆ. ಅದರಲ್ಲಿ ಕೋರ್ಟ್ ಗುರುತಿಸ್ತಕ್ಕಂಥ ಅನೇಕ ಸಂಗತಿಗಳು ಸಿದ್ದರಾಮಯ್ಯನವರು ತಲೆ ತಗ್ಗಿಸ್ಬೇಕಾಗಿದೆ. ಅವ್ರು ಹೇಳ್ತಾ ಇದ್ರು, 50 ವರ್ಷದ ನನ್ನ ಸಾರ್ವಜನಿಕ ಜೀವನ ಭಾರಿ ಪರಿಶುದ್ಧವಾಗಿದೆ, ನನ್ನ ಬಟ್ಟೆಯ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ. ನಿನ್ನೆ ಯಾರೂ ಹೇಳಿದ್ದಲ್ಲ, ಕೋರ್ಟ್ ಹೇಳ್ತು, ಎಲ್ಲ ದಾಖಲೆಯನ್ನು ಪರಿಶೀಲನೆ ಮಾಡಿ.
ಕುಟುಂಬಕ್ಕಾಗಿ ಆಸ್ತಿ ಮಾಡಿದ್ದು, ಸ್ವಜನ ಪಕ್ಷಪಾತ ಇವೆಲ್ಲವೂ ಕೂಡ ಇದೆ. ಇದನ್ನು ಎನ್ಕ್ವೈರಿ ಮಾಡುವಂಥದ್ದು ಅನಿವಾರ್ಯ ಅಂತ ಹೇಳಿ ಕೋರ್ಟ್ ಹೇಳಿದೆ. ಮತ್ತು ಈ ಹಿನ್ನೆಲೆಯಲ್ಲಿ ಅವರಿಗೆ ಆತ್ಮಗೌರವ ಇದ್ದರೆ ಅವರು ಎಲ್ಲರಿಗೂ ಕೂಡ ಹೇಳ್ತಾ ಇದ್ರು, ಒಂದು ಸಣ್ಣ ತಪ್ಪಾಗೋದು ತಡ ರಾಜೀನಾಮೆ ಕೊಡಬೇಕು ಅಂತ ಎದ್ದು ಬಿರುಗಾಳಿ ಅಂತ ಕೂಗ್ತಾ ಇದ್ರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಈಗ ಅದನ್ನು ಅನುಷ್ಠಾನಕ್ಕೆ ತರಬೇಕಷ್ಟೇ.
ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಮೊದಲೇ ರಾಜೀನಾಮೆ ಬಿಸಾಕಿ ಹೊರಬಂದಿದ್ದರೆ ಸಿದ್ದರಾಮಯ್ಯ ಇಮೇಜ್ ಜಾಸ್ತಿಯಾಗಿರುತ್ತಿತ್ತು. ಆದರೆ ಅವರು ಹಾಗೆ ಮಾಡದೆ ನೈತಿಕತೆಗಿಂತ ಅಧಿಕಾರ ಜಾಸ್ತಿ ಎನ್ನುವಂತಾಗಿದೆ ಎಂದು ಸಿದ್ದರಾಮಯ್ಯ ಅಧಿಕಾರ ದಾಹವನ್ನು ವಿವರಿಸಿದರು.
ಆಗಲೇ ರಾಜ್ಯಪಾಲರು ಅನುಮತಿ ಕೊಡೋಕ್ಕಿಂತ ಮೊದಲೇ ರಾಜೀನಾಮೆ ಬಿಸಾಕಿ ಹೊರಗೆ ಬಂದಿದ್ರೆ ಸಿದ್ದರಾಮಯ್ಯನವರ ಇಮೇಜ್ ಜಾಸ್ತಿ ಆಗ್ತಿತ್ತು. ಇವತ್ತು ನನಗೆ ನೈತಿಕತೆಗಿಂತ ಮುಖ್ಯ ಅಧಿಕಾರ ಅಂತ ಹೇಳುವಂಥ ಒಂದು ಭಾವನೆ ನಿರ್ಮಾಣ ಆಗಿದೆ. ಇದರಿಂದ ಸಿದ್ದರಾಮಯ್ಯನವರ ಇಮೇಜ್ ನೆಲಕಚ್ಚಿದೆ. ಒಂದು ಸುಸಂಸ್ಕೃತ ಕರ್ನಾಟಕದ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಸಿದ್ದರಾಮಯ್ಯನವರಂಥವ್ರು ಕೂರಬಾರ್ದು. ಎನ್ಕ್ವೈರಿ ಆಗಲಿ, ಆಮೇಲೆ ಸಿದ್ದರಾಮಯ್ಯ ಆಗಿ ಹೊರಗೆ ಬರಲಿ, ಆಮೇಲೆ ಕುರ್ಚಿ ಕೂರ್ಲಿ, ಯಾರ್ದು ಏನು ತೊಂದರೆ ಇಲ್ಲ. ಈ ಕಳಂಕವನ್ನು ಹೊತ್ತು ಅವರ ಅಧಿಕಾರ ನಡೆಸುವಂಥದ್ದು ಒಳ್ಳೆಯದಲ್ಲ. ಮತ್ತು ಕಾಂಗ್ರೆಸ್ ಒಂದು ಆಲ್ ಇಂಡಿಯಾ ಪಾರ್ಟಿ, ಅದು ನಾವು ಸಿದ್ದರಾಮಯ್ಯನವ್ರ ಬೆನ್ನಿಗಿದ್ದೀವಿ ಅಂತ ಹೇಳಿದ್ರೆ ಏನರ್ಥ? ಭ್ರಷ್ಟರ ಬೆನ್ನಿಗೆ ಒಂದು ಆಲ್ ಇಂಡಿಯಾ ಪಕ್ಷ ಇದೆ, ನಿಂತ್ಕೊಂಡಿದೆ ಅಂತ ಹೇಳುವಂಥದ್ದು ಒಂದು ಭಾವನೆ ನಿರ್ಮಾಣ ಆಗ್ತದೆ. ತಕ್ಷಣ ರಾಜೀನಾಮೆ ಕೊಟ್ಟು ಇಳಿದು ಒಂದು ಸಾರ್ವಜನಿಕ ಬದುಕಿನಲ್ಲಿ ಒಂದು ರೋಲ್ ಮಾಡೆಲ್ ಆಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಒತ್ತಾಯಿಸ್ತೇನೆ.
ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರು ಈ ದೇಶದ ಸಾರ್ವಜನಿಕ ಬದುಕಿನ ನಕ್ಷತ್ರ. ನಮ್ಮನ್ನು, ಪಕ್ಷವನ್ನು, ನಮ್ಮ ಸಿದ್ಧಾಂತವನ್ನು ಒಪ್ಪಿಕೊಳ್ಳದೇ ಇದ್ದವರೂ ಸಹ ಇವರ ಬದುಕು ಹಾಗೂ ವ್ಯಕ್ತಿತ್ವವನ್ನು ಮೆಚ್ಚಿದ್ದನ್ನು ನಾವೆಲ್ಲರೂ ನೋಡಿದ್ದೇವೆ. ಸಾರ್ವಜನಿಕ ಜೀವನದಲ್ಲಿ ಅವರಷ್ಟು ಈ ದೇಶವನ್ನು ಸುತ್ತಿದವರು ಈ ದೇಶದಲ್ಲಿ ಇನ್ನೊಬ್ಬರಿಲ್ಲ. ಸಂಘಟನೆಗಾಗಿ ಅವರ ಕೊಡುಗೆ ದೊಡ್ಡದು ಎಂದು ದೀನ್ ದಯಾಳ್ ಅವರ ವ್ಯಕ್ತಿತ್ವವನ್ನು ಕಟ್ಟಿಕೊಟ್ಟರು.
ಇವತ್ತು ವಿಶೇಷವಾದಂಥ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ದೀನ್ ದಯಾಳ್ಜಿ ಉಪಾಧ್ಯಾಯ ಈ ದೇಶದ ಸಾರ್ವಜನಿಕ ಬದುಕಿನ ಒಂದು ನಕ್ಷತ್ರ. ಯಾರು ನಮ್ಮನ್ನು ಪಕ್ಷವನ್ನು ಒಪ್ಕೊಂಡೆ, ಸಿದ್ಧಾಂತವನ್ನು ಒಪ್ಕೊಂಡೇ ಇದ್ದವರು ಕೂಡ ದೀನ್ ದಯಾಳ್ಜಿಯವರ ನಡವಳಿಕೆ, ಬದುಕು, ಅವರ ವ್ಯಕ್ತಿತ್ವವನ್ನು ಮೆಚ್ಚಿದ್ದಂಥದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ. 108ನೇ ಅವರ ಹುಟ್ಟುಹಬ್ಬವನ್ನು ದೇಶದಲ್ಲಿ ನಮ್ಮೆಲ್ಲ ಸಂಘಟನೆಯವರು ಕೂಡ ಇವತ್ತು ಆಚರಿಸ್ತಾ ಇದ್ದೀವಿ. ಹಾಗೆಯೇ ಅವರಷ್ಟು ಈ ದೇಶವನ್ನು ಸುತ್ತಿರ್ತಕ್ಕಂಥವ್ರು ಸಾರ್ವಜನಿಕ ಜೀವನದಲ್ಲಿ ಇನ್ನೊಬ್ಬರಿಲ್ಲ. ಈ ದೇಶದ ಮೂಲೆ ಮೂಲೆಯನ್ನು ಸುತ್ತಿದ್ದಾರೆ. ಹುಟ್ಟಿ ಕೇವಲ 52 ವರ್ಷ ಮಾತ್ರ ಬದುಕಿದ್ದು. 52 ವರ್ಷದಲ್ಲಿ ಅವರ ದೇಶಕ್ಕಾಗಿ ಅವರ ಕೊಡುಗೆ, ಸಂಘಟನೆಗಾಗಿ ಅವರ ಕೊಡುಗೆ ತುಂಬ ದೊಡ್ಡದು. ನಮಗೆ ಆರಂಭದಲ್ಲಿ ಎಲ್ಲರೂ ಹೇಳ್ತಿದ್ರು, ನಮಗೊಂದು ಆರ್ಥಿಕ ನೀತಿ ಇಲ್ಲ, ಒಂದು ಸೈದ್ಧಾಂತಿಕ ಮುಖ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ಮಾನ್ಯ ದೀನ್ ದಯಾಳ್ಜಿಯವರು ಅದನ್ನು ತುಂಬಿಕೊಟ್ರು. ನಮ್ಮ ಆರ್ಥಿಕ ಪಾಲಿಸಿ ಏನು, ನೀತಿ ಏನು, ಜನಸಂಘದ ಹೊತ್ತು ಇವತ್ತು ಅದು BJP ಅನ್ನುವಂಥದ್ದನ್ನ ತೋರಿಸ್ಕೊಟ್ರು. ಬರಹದ ಮೂಲಕವೂ ಕೂಡ ಕೊಟ್ಟಿದ್ದಾರೆ. ಅದಲ್ಲದೆ ನಮ್ಮ ಸೈದ್ಧಾಂತಿಕತೆಯ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ಹೇಳಿದ್ದಾರೆ.
ಈ ಸಂದರ್ಭದಲ್ಲಿ ಅಡಿಕೆ ದರ ಕುಸಿತದ ಬಗ್ಗೆ ಆತಂಕ ವ್ಯಕ್ತಪಡಿಸಿದ ಆರಗ ಜ್ಞಾನೇಂದ್ರ, ಅಡಿಕೆಗೆ ಬಣ್ಣ ಹಚ್ಚಿ ಮಾರುಕಟ್ಟೆಗೆ ಬಿಡುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದೇನೆ ಎಂದ ಅವರು, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಎಂದು ಸರ್ಟಿಫಿಕೇಟ್ ಕೊಟ್ಟಿದ್ದರು ಎಂದು ಹೇಳಿದರು.
ಅಡಿಕೆ ಬಗ್ಗೆ ನನಗಂತೂ ವಿಶೇಷವಾದಂಥ ಕಾಳಜಿ. ಇತ್ತೀಚೆಗೆ ದರ ಬಿದ್ದೋಗಿದೆ. ಇದಕ್ಕೆ ಕಾರಣ ಅನೇಕನ ಹುಡುಕ್ಬೋದು. ನಮ್ಮ ನಡುವೆ ಇರ್ತಕ್ಕಂಥ ಕೆಲವರು ಹಣ್ಣುಗೋಟನ್ನು ಪಾಲಿಶ್ ಹಾಕಿ ಅದಕ್ಕೆ ಸಾರೋದ್ದಾರವಾಗಿ ಕೆಮಿಕಲ್ ಬಳಸಿ ಬಣ್ಣ ಹಾಕಿ ಇವತ್ತು ಕಳಿಸ್ತಾ ಇದ್ದಾರೆ. ಇವತ್ತೊಂದು ಪತ್ರಿಕೆಯಲ್ಲಿ ಶಿವಮೊಗ್ಗ ಯಾರ್ಡ್ನಲ್ಲಿ ಬಹಿರಂಗವಾಗಿ ಆ ರೀತಿ ಬಣ್ಣ ಹಾಕುವಂಥದ್ದನ್ನ ಫೋಟೋ ಸಹಿತ ಇವತ್ತು ವಿವರಿಸಿದ್ದಾರೆ. ನಾವು ಅನೇಕ ದಿನದಿಂದ ಹೇಳ್ತಾ ಇತ್ತು. ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದೀನಿ, ನಿಮ್ಮ ಮೂಗಿನ ನೇರದಲ್ಲಿ ಆಗ್ತಾ ಇದೆ, ತಕ್ಷಣ ಆ ವ್ಯಕ್ತಿ ಮೇಲೆ ಕ್ರಮ ತಗೊಳ್ಬೇಕು. ಏನು ಕೆಮಿಕಲನ್ನು ಅವರು ಸೇರಿಸಿದ್ದಾರೆ, ಮನುಷ್ಯನ ಆರೋಗ್ಯದ ಮೇಲೆ ಏನು ವರ್ತನೆ ಮಾಡುತ್ತೆ ಅದು ಅಂತೂ ಹೇಳುವಂಥದ್ದನ್ನ ತಕ್ಷಣ ಎನ್ಕ್ವೈರಿ ಮಾಡಿಸ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಡಿಕೆಯಲ್ಲಿ ಕ್ಯಾನ್ಸರ್ ಗುಣ ಇದೆ ಅಂತೇಳಿ ಹೇಳಿ ಒಂದು ಪ್ರಮಾಣ ಪತ್ರಿಕೆಯನ್ನು ಕೊಟ್ಟಿದ್ದರು ಸುಪ್ರೀಂ ಕೋರ್ಟಿಗೆ. ಅದು ಇನ್ನೂ ಕೇಸು ನಡೀತಾ ಇದೆ. ಇದೇ ಬಣ್ಣ ಹಾಕಿದ ಸ್ಯಾಂಪಲ್ ತಗೊಂಡೋಗಿ ಕೋರ್ಟಿಗೆ ಕೊಟ್ಟರೆ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿ ನಮ್ಮ ಕೇಸಿಗೆ ಬಹಳ ದೊಡ್ಡ ಮಹತ್ವ ಬರ್ತದೆ. ಅಡಿಕೆ ಗಿಡ ಕಡ್ದಾಕ್ಬೇಕಾಗ್ತದೆ. ಲಕ್ಷಗಟ್ಟಲೆ ಅಡಿಕೆ ಬೆಳೆಗಾರ ಕುಟುಂಬದ ಬದುಕಿನ ಮೇಲೆ ಹಾಕುವಂಥ ದೊಡ್ಡ ಏಟಿದು. ತಕ್ಷಣ ಸರ್ಕಾರ ಇಂಥವ್ರ ಮೇಲೆ ಕ್ರಮ ತಗೊಳ್ಬೇಕು ಮತ್ತು.
ಸಮಾರಂಭದಲ್ಲಿ ತಾಲ್ಲೂಕು ಬಿಜೆಪಿ ಅಧ್ಯಕ್ಷ ಕೆವಿ ಸುಬ್ರಹ್ಮಣ್ಯ, ಜಿಲ್ಲಾ ಮುಖಂಡರಾದ ಎನ್ಆರ್ ದೇವಾನಂದ್, ಉಮೇಶ್ ಕಂಚುಗಾರ್, ಎವಿ ಮಲ್ಲಿಕಾರ್ಜುನ್, ಸಂತೋಷ ಮಂಡ್ರಿ, ಬೆಳಗೋಡು ಗಣಪತಿ, ಸುರೇಶ್ ಸ್ವಾಮಿರಾವ್, ಪ್ರಹ್ಲಾದ, ಎನ್ ಶ್ರೀಧರ್ ಉಡುಪ, ಅಭಿಲಾಷ ಸತ್ಯನಾರಾಯಣ, ಗಣೇಶ್ ಹಿರೇಮಣತಿ, ಶಶಿಕಲಾ ಅನಂತ್, ಕೃಷ್ಣವೇಣಿ, ಪೂರ್ಣಿಮಾ ಮಹೇಶ್, ಮಂಡಾನಿ ಮೋಹನ್, ನಾಗರತ್ನ, ರಮಾನಂದ ಮೊದಲಾದವರು ಉಪಸ್ಥಿತರಿದ್ದರು.
Newspostmortem ಇದು Hosangara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.